ಹಲೋ ಗೈಸ್, ಆರ್ ಸಿ ಬಿಯ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಕಳೆದ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟು ಗುಜರಾತ್ ವಿರುದ್ಧ ಗೆದ್ದಿದೆ. ಬಟ್ ಇವಾಗ ನೆಕ್ಸ್ಟ್ ಪಂದ್ಯ ಇರೋದು ಯಾರ ವಿರುದ್ಧ ಅಂತ ಕೇಳಿದ್ರೆ ಇಲ್ಲಿ ನೋಡ್ಬೋದು, ಅದು ನಮ್ಮ ಚಿನ್ನಸ್ವಾಮಿ ಅಂಗಳದಲ್ಲಿ ಈ ಒಂದು ಪಂದ್ಯ ಮೇ ನಾಲ್ಕನೇ ತಾರೀಕು ನಡೀತದೆ. ಅಂದರೆ ಏಳು ಮೂವತ್ತಕ್ಕೆ ನಾವು ಮತ್ತೆ ಅದೇ ಗುಜರಾತ್ ತಂಡದ ವಿರುದ್ಧ ಪಂದ್ಯ ಆಡ್ತೀವಿ. ಇದು ಆರ್ ಸಿ ಬಿ ತಂಡಕ್ಕೆ ಏನಪ್ಪ ಅಂದರೆ ಒಂದು ಸ್ವಲ್ಪ ಹೆಲ್ಪ್ ಆಗ್ಬೋದು. ಯಾಕಂದರೆ ಆಲ್ರೆಡಿ ನಾವು ಗುಜರಾತ್ ತಂಡದ ವಿರುದ್ಧ ಗೆದ್ದಿದ್ದೇವೆ. ಇನ್ನು ಅದೇ ಟೀಮ್ ಆಡಿಸ್ತಾರ ಅಥವಾ ಪ್ಲೇಯಿಂಗ್ ಎಲೆವನ್ ಬದಲಾವಣೆ ಆಗುತ್ತಂತ ಕಾದು ನೋಡಬೇಕು. ನಮ್ಮ ಪ್ರಕಾರ ಏನಪ್ಪ ಅಂದರೆ ಅದೇ ಒಂದು ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಎಲೆವನನ್ನು ಕಣಕ್ಕಿಳಿಸ್ಬೋದು. ಇದು ಏನಪ್ಪ ಅಂದರೆ ನಮ್ಮ ಆರ್ ಸಿ ಬಿ ತಂಡದ ಮುಂದಿನ ಪಂದ್ಯ ಗುಜರಾತ್ ಟೈಟನ್ಸ್ ವಿರುದ್ಧ ಇದೆ. ಹೀಗಾಗಿ ನಾವು ಯಾವ ಥರ ಇಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತೀವಂತ ಕಾದು ನೋಡಬೇಕು. ಇನ್ನು ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗ್ಬೇಕಂದ್ರೆ ಈ ಒಂದು ಪಂದ್ಯ ಅನಿವಾರ್ಯ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.